ನಮಸ್ಕಾರ ಎಲ್ರಿಗೂ. ಇವತ್ತು ನಾವೊಬ್ರು ತುಂಬಾ ಇಂಟ್ರೆಸ್ಟಿಂಗ್ ವ್ಯಕ್ತಿ ಬಗ್ಗೆ ಮಾತಾಡೋಣ ಅಂತ ಇದೀವಿ.
ಹ್ಮ್
ಕಿಚ್ಚ ಸುದೀಪ್, ನಟ, ನಿರ್ದೇಶಕ, ಪ್ರೊಡ್ಯೂಸರ್, ಹೋಸ್ಟ್, ಆಮೇಲೆ ಸಮಾಜ ಸೇವಕ ಕೂಡ.
ಹೌದು ಹೌದು, ಬಹಳಷ್ಟು ಮುಖಗಳು ಇವರದು.
ನಮ್ಮತ್ರ ಇರೋ ಸೋರ್ಸಸ್ ಇಟ್ಕೊಂಡು ಅವ್ರ ಲೈಫು, ಕೆರಿಯರು, ಸಾಧನೆಗಳು ಮತ್ತೆ ಈಗೇನ್ ನಡೀತಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ಅಂದ್ರೆ ಶಿವಮೊಗ್ಗದ ಹುಡುಗ ಬಂದು ಇಂಡಿಯನ್ ಸಿನಿಮಾ ರಂಗದಲ್ಲಿ ಇಷ್ಟು ದೊಡ್ಡ ಹೆಸರು ಮಾಡಿರೋದು ನಿಜಕ್ಕೂ ಒಂಥರ ಗ್ರೇಟ್ ಜರ್ನಿ ಅಲ್ವಾ?
ಹೌದು. ಸೊ ಅವರ ಈ ಮಲ್ಟಿ ಟ್ಯಾಲೆಂಟ್ ಮತ್ತೆ ಇಂಡಸ್ಟ್ರಿ ಮೇಲಿರೋ ಇನ್ಫ್ಲೂಯೆನ್ಸ್ ಬಗ್ಗೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ.
ಸರಿ, ಎಲ್ಲಿಂದ ಶುರು ಮಾಡೋಣ? ಅವರ ಆರಂಭದ ದಿನಗಳಿಂದಾನ?
ಹ್ಮ್ ಅದೇ ಸರಿ. ಪೂರ್ಣ ಹೆಸರು ಸುದೀಪ್ ಸಂಜೀವ್. ಹುಟ್ಟಿದ್ದು ಶಿವಮೊಗ್ಗದಲ್ಲಿ, ಸೆಪ್ಟೆಂಬರ್ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೊಂದು.
ಆಶ್ಚರ್ಯ ಅಂದ್ರೆ ಅವ್ರು ಆಕ್ಚುಲಿ ಇಂಜಿನಿಯರಿಂಗ್ ಗ್ರಾಜ್ಯುಯೇಟ್.
ಹೌದು, Industrial and Production Engineering, Dayananda Sagar ಕಾಲೇಜಲ್ಲಿ. ಆದರೆ ಆಕ್ಟಿಂಗ್ ಕಡೆ ಒಲವು ಜಾಸ್ತಿ ಇತ್ತು ಅನ್ಸುತ್ತೆ.
ಹೌದು, ಅದಕ್ಕೆ ಮುಂಬೈಗೆ ಹೋಗಿ ರೋಷನ್ ತನೇಜಾ ಆಕ್ಟಿಂಗ್ ಸ್ಕೂಲಲ್ಲಿ ಟ್ರೈನಿಂಗ್ ಕೂಡ ತಗೊಂಡ್ರು.
ಫ್ಯಾಮಿಲಿ ಬಗ್ಗೆ ಹೇಳೋದಾದ್ರೆ ತಂದೆ ಸಂಜೀವ್ ಮಂಜಪ್ಪ, ತಾಯಿ ಸರೋಜ.
ಮದುವೆ ಆಗಿದ್ದು ಪ್ರಿಯಾ ರಾಧಾಕೃಷ್ಣ ಅವರನ್ನ ಎರಡು ಸಾವಿರದ ಒಂದರಲ್ಲಿ, ಮಗಳು ಸ್ಯಾನ್ವಿ.
ಹ್ಮ್ ಸೊ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡಿಂದ ಆಕ್ಟಿಂಗ್ ಫೀಲ್ಡ್ಗೆ ಬಂದಿದ್ದು, ಅದು ಹೇಗೆ ಶುರುವಾಯಿತು ಅವರ ಸಿನಿಮಾ ಜರ್ನಿ?
ಅದು ಅವರ ಮೊದಲನೇ ಸಿನಿಮಾ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬಂದ ತಾಯವ್ವ. ಅದರಲ್ಲಿ ಒಂದು ಸಣ್ಣ ಪಾತ್ರ. ಆಮೇಲೆ ಪ್ರತ್ಯರ್ಥ ಬಂತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ.
ಓಕೆ, ಸಪೋರ್ಟಿಂಗ್ ರೋಲ್ಸ್ ಮೊದಲು.
ಹೌದು, ಲೀಡ್ ಆಗಿ ಬ್ರೇಕ್ ಸಿಕ್ಕಿದ್ದು ಎರಡು ಸಾವಿರದಲ್ಲಿ ಬಂದ ಸ್ಪರ್ಶ ಚಿತ್ರದಿಂದ. ಅದು ಅವರಿಗೆ ಒಂದು ಗುರುತನ್ನ ತಂದುಕೊಡ್ತು.
ಆದರೆ ಆಮೇಲೆ ಬಂದ ಹುಚ್ಚ ಇದೆಯಲ್ಲ, ಅದು ನಿಜವಾಗ್ಲೂ ಒಂದು ವೇವ್ ಕ್ರಿಯೇಟ್ ಮಾಡ್ತು ಅನ್ಸುತ್ತೆ.
ಖಂಡಿತ. ಎರಡು ಸಾವಿರದ ಒಂದರಲ್ಲಿ ಬಂದ ಹುಚ್ಚ ದೊಡ್ಡ ಹಿಟ್ಟಾಯ್ತು. ಆ ಸಿನಿಮಾದಿಂದಲೇ ಅವರಿಗೆ ಕಿಚ್ಚ ಅನ್ನೋ ಹೆಸರು ಅಂಟ್ಕೊಂಡಿದ್ದು.
ಅದೇ ಅದೇ ಕಿಚ್ಚ ಅನ್ನೋ ಐಡೆಂಟಿಟಿ ಅವರಿಗೆ ಪರ್ಮನೆಂಟ್ ಆಯ್ತು. ಆ ಪಾತ್ರದಲ್ಲಿ ಅಂಥದ್ದು ಏನಿತ್ತು ಅಷ್ಟು ಹಿಡಿಯೋದಕ್ಕೆ?
ಆ ಪಾತ್ರದ ತೀವ್ರತೆ, ಅವರ ಪರ್ಫಾರ್ಮೆನ್ಸ್ ಡೆಪ್ತ್, ಅದು ಜನರಿಗೆ ಬಹಳ ಕನೆಕ್ಟ್ ಆಯ್ತು. ಒಂಥರ ರಗಡ್ ಪಾತ್ರ ಅದು. ಆ ಯಶಸ್ಸು ಅವರ ಕೆರಿಯರ್ಗೆ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಕೊಡ್ತು.
ಆಮೇಲೆ ನೋಡಿದ್ರೆ ನಂದಿ, ಸ್ವಾತಿ ಮುತ್ತು ಈ ಸಿನಿಮಾಗಳಿಗೂ ಒಳ್ಳೆ ರೆಸ್ಪಾನ್ಸ್ ಬಂತು.
ಹ್ಮ್ ಹೌದು, ವಿಮರ್ಶಕರು ಮೆಚ್ಕೊಂಡ್ರು. ಅದರಲ್ಲೂ ಹುಚ್ಚ, ನಂದಿ, ಸ್ವಾತಿ ಮುತ್ತು ಈ ಮೂರು ಚಿತ್ರಗಳಿಗೆ ಸತತವಾಗಿ ಮೂರು ಫಿಲ್ಮ್ಫೇರ್ ಅವಾರ್ಡ್ ಬಂತು, ಬೆಸ್ಟ್ ಆಕ್ಟರ್ ಕ್ಯಾಟಗರಿಯಲ್ಲಿ.
ಮೂರು ಸತತ ಫಿಲ್ಮ್ಫೇರ್, ಅದು ಸಾಮಾನ್ಯವಾದದ್ದಲ್ಲ.
ನಿಜ, ಅವರ ನಟನಾ ಸಾಮರ್ಥ್ಯಕ್ಕೆ ಇದು ದೊಡ್ಡ ಸಾಕ್ಷಿ.
ಕನ್ನಡ ಅಷ್ಟೇ ಅಲ್ಲ, ಬೇರೆ ಭಾಷೆಗಳಲ್ಲೂ ಅವ್ರು ಗುರುತಿಸ್ಕೊಂಡ್ರು ಅಲ್ಲ. ರಾಜಮೌಳಿಯವರ ಈಗ ದೊಡ್ಡ ಹೆಸರು ತಂದುಕೊಟ್ಟು ಅಲ್ವಾ?
ಹೌದು ಹೌದು. ಈಗ ತೆಲುಗು, ತಮಿಳು ಚಿತ್ರದಲ್ಲಿ ಅವರು ಮಾಡಿದ ವಿಲನ್ ರೋಲ್ ಇದೆಯಲ್ಲ, ಸೌತ್ ಇಂಡಿಯಾ ಪೂರ್ತಿ ಫೇಮಸ್ ಆದ್ರು. ಆ ಪಾತ್ರ ಅವ್ರನ್ನ ಒಂಥರ ಪ್ಯಾನ್ ಇಂಡಿಯಾ ಲೆವೆಲ್ಗೆ ತಗೊಂಡ್ಹೋಯ್ತು.
ಹ್ಮ್ ಆನಂತರ ಹಿಂದಿಯಲ್ಲೂ ಕಾಣಿಸ್ಕೊಂಡ್ರು. ಫೋಂಕ್, ರಕ್ತಚರಿತ್ರ, ಆಮೇಲೆ ದಬಾಂಗ್ ತ್ರೀ.
ಹೌದು, ಅಲ್ಲೂ ಗಮನ ಸೆಳೆದಿದ್ದಾರೆ. ಬಾಹುಬಲಿಯಲ್ಲಿ ಒಂದು ಗೆಸ್ಟ್ ರೋಲ್ ಕೂಡ ಮಾಡಿದ್ರು ಗೊತ್ತಲ್ಲ?
ಓ ಹೌದು, ಅದು ಇತ್ತು.
ನಟನೆ ಜೊತೆಗೆ ಡಿರೆಕ್ಷನ್ ಕಡೆನೂ ಅವ್ರ ಗಮನ ಇದೆ ಅನ್ಸುತ್ತೆ.
ಖಂಡಿತ. ಎರಡ್ ಸಾವಿರದ ಆರರಲ್ಲಿ ಮೈ ಆಟೋಗ್ರಾಫ್ ಚಿತ್ರವನ್ನ ಅವರೇ ನಿರ್ದೇಶನ ಮಾಡಿದ್ರು. ಪ್ರೊಡಕ್ಷನ್ ಕೂಡ ಅವರದೇ.
ಅದು ತಮಿಳ್ ರೀಮೇಕ್ ಅಲ್ವಾ?
ಹೌದು, ರೀಮೇಕ್ ಆದ್ರೂ ಕನ್ನಡದಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ರು. ಭಾವುಕವಾಗಿ ಕನೆಕ್ಟ್ ಆಯ್ತು ಸಿನಿಮಾ. ಆಮೇಲೆ ಕಿಚ್ಚ ಕ್ರಿಯೇಷನ್ಸ್ ಬ್ಯಾನರ್ ಕೆಳಗೆ ಬೇರೆ ಸಿನಿಮಾಗಳನ್ನು ನಿರ್ಮಾಣ ಮಾಡಿದ್ದಾರೆ.
ನಟನೆ, ನಿರ್ದೇಶನ, ನಿರ್ಮಾಣ, ಇದರ ಜೊತೆಗೆ ಟಿವಿನಲ್ಲೂ ಇದ್ದಾರೆ.
ಹ್ಮ್ ಬಿಗ್ ಬಾಸ್ ಕನ್ನಡ ಎರಡ್ ಸಾವಿರದ ಹದಿಮೂರರಿಂದ ಅವರೇ ನಿರೂಪಣೆ ಮಾಡ್ತಿರೋದು. ಅದು ಅವರ ಪಾಪ್ಯುಲಾರಿಟಿನ ಇನ್ನಷ್ಟು ಜಾಸ್ತಿ ಮಾಡಿದೆ.
ತೆರೆ ಮೇಲೆ ಇಷ್ಟೆಲ್ಲ ಬ್ಯುಸಿ, ತೆರೆ ಹಿಂದೆ ಅವ್ರ ಪರ್ಸನಾಲಿಟಿ ಹೇಗೆ? ಕ್ರಿಕೆಟ್ ಅಂದ್ರೆ ತುಂಬಾ ಇಷ್ಟ ಅವರಿಗಲ್ವಾ?
ಹೌದು, ತುಂಬಾ ಪ್ಯಾಷನೇಟ್ ಕ್ರಿಕೆಟರ್. ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ನಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ಟೀಮ್ ಕ್ಯಾಪ್ಟನ್ ಆಗಿ ಆಡಿದ್ದಾರೆ. ಟೀಮ್ನ ಚೆನ್ನಾಗಿ ಲೀಡ್ ಮಾಡಿದ್ದಾರೆ.
ಸ್ಪೋರ್ಟ್ಸ್ ಅಷ್ಟೇನಾ? ಸೋಷಿಯಲ್ ವರ್ಕ್ ಕಡೆನೂ ಗಮನ ಇದೆಯಾ?
ಇದೆ. ಕಿಚ್ಚ ಸುದೀಪ್ ಚಾರಿಟಬಲ್ ಸೊಸೈಟಿ ಅಂತ ಒಂದಿದೆ. ಅದರ ಮೂಲಕ ಎಜುಕೇಷನ್ಗೆ ಹೆಲ್ಪ್ ಮಾಡೋದು, ಕೋವಿಡ್ ಟೈಮಲ್ಲಿ ರಿಲೀಫ್ ವರ್ಕ್ ಮಾಡೋದು, ಈ ಥರ ಕೆಲ್ಸಗಳಲ್ಲೂ ಆಕ್ಟಿವ್ ಆಗಿದ್ದಾರೆ.
ಇಷ್ಟೆಲ್ಲ ಇದೆ ಅಂದಮೇಲೆ ಅವರ ಬ್ರ್ಯಾಂಡ್ ವ್ಯಾಲ್ಯೂ ಕೂಡ ದೊಡ್ಡದೇ ಇರಬೇಕಲ್ಲ?
ಹೌದು, ಒಂದು ಅಂದಾಜು ಪ್ರಕಾರ ಅವರ ನೆಟ್ ವರ್ತ್ ಸುಮಾರು ನೂರ ಇಪ್ಪತ್ತೈದರಿಂದ ನೂರ ಐವತ್ತು ಕೋಟಿ ಇರಬಹುದು ಅಂತ ಹೇಳ್ತಾರೆ.
ಓ.
ಓಎಲ್ಎಕ್ಸ್, ಇಂಟ್ಯಾಕ್ಸ್, ಜಾಯ್ ಆಲುಕ್ಕಾಸ್ ಈ ತರ ದೊಡ್ಡ ಬ್ರ್ಯಾಂಡ್ಗಳಿಗೂ ಅಂಬಾಸಿಡರ್ ಆಗಿದ್ದಾರೆ.
ಹ್ಮ್ ಇತ್ತೀಚೆಗೆ ಕೆಲವು ವಿಷಯಗಳಿಗೆ ಸುದ್ದಿಯಲ್ಲಿದ್ರು ಅವರು.
ಹೌದು, ಆಕ್ಚುಲಿ ಟೂ ತೌಸಂಡ್ ನೈನ್ಟೀನ್ರ ಪೈಲ್ವಾನ್ ಸಿನಿಮಾಗೆ ಸ್ಟೇಟ್ ಅವಾರ್ಡ್ ಬಂದಿತ್ತು. ಅದನ್ನ ಅವರು ನಿರಾಕರಿಸಿದ್ರು.
ಹೌದಾ? ಯಾಕೆ?
ಬೇರೆ ಯುವ ಪ್ರತಿಭೆಗಳಿಗೆ ಅವಕಾಶ ಸಿಗ್ಲಿ ಅನ್ನೋ ಕಾರಣ ಕೊಟ್ಟಿದ್ರು. ಅದು ಆಗ ದೊಡ್ಡ ಚರ್ಚೆನೂ ಆಗಿತ್ತು.
ಓಹೋ, ಇಂಟ್ರೆಸ್ಟಿಂಗ್.
ಹಾಗೇನೆ ರೀಸೆಂಟ್ ಆಗಿ ನಮ್ಮ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಸಿನಿಮಾ ಇಂಡಸ್ಟ್ರಿಯವರು ಸಮಾಜಕ್ಕೆ ಇನ್ನೂ ಹೆಚ್ಚು ಸ್ಪಂದಿಸಬೇಕು ಅಂತ ಹೇಳಿಕೆ ಕೊಟ್ಟಿದ್ರು. ಅದಕ್ಕೆ ಸುದೀಪ್ ಅವರು ಸಿನಿಮಾ ಇಂಡಸ್ಟ್ರಿ ಈಗಾಗಲೇ ಸಾಕಷ್ಟು ಕೊಡುಗೆ ಕೊಟ್ಟಿದೆ, ಕಷ್ಟಕಾಲದಲ್ಲಿ ಜೊತೆಗೆ ನಿಂತಿದೆ ಅಂತ ಒಂದು ರೀತಿ ಪ್ರತಿಕ್ರಿಯೆ ಕೊಟ್ಟಿದ್ರು.
ಓಕೆ, ಅಂದ್ರೆ ಸಾರ್ವಜನಿಕ ವಿಚಾರಗಳಲ್ಲೂ ಅವರ ಧ್ವನಿ ಕೇಳಿಬರುತ್ತೆ.
ಹೌದು.
ಸೊ ಇದನ್ನ ನೋಡಿದ್ರೆ ಏನಂತೀರ? ಸುದೀಪ್ ಅವರನ್ನ ಇಷ್ಟು ಯಶಸ್ವಿ, ಇಷ್ಟು ವಿಶಿಷ್ಟ ವ್ಯಕ್ತಿಯನ್ನಾಗಿ ಮಾಡಿರೋದು ಏನು?
ನನಗನ್ಸೋದು ಅವರ ವರ್ಸಟಾಲಿಟಿ, ಅಂದ್ರೆ ಬಹುಮುಖತೆ. ಹೀರೋ ಆಗಿ ಸಕ್ಸಸ್ ಆಗಿದ್ದಾರೆ, ಅಷ್ಟೇ ಪವರ್ಫುಲ್ ಆಗಿ ವಿಲನ್ ರೋಲ್ಸ್ ಮಾಡಿದ್ದಾರೆ, ಸಪೋರ್ಟಿಂಗ್ ರೋಲ್ಸ್ ಕೂಡ.
ಹೌದು.
ಆಮೇಲೆ ಬರೀ ಆಕ್ಟಿಂಗ್ ಅಷ್ಟೇ ಅಲ್ಲ, ನೀವ್ ಹೇಳಿದಾಗೆ ಡೈರೆಕ್ಷನ್, ಪ್ರೊಡಕ್ಷನ್, ಸಿಂಗಿಂಗ್ ಕೂಡ ಮಾಡಿದ್ದಾರೆ ಕೆಲವು ಹಾಡುಗಳನ್ನ. T V hosting, cricket, social work.
ಹ್ಮ್ ಇಷ್ಟೊಂದು ಕ್ಷೇತ್ರಗಳಲ್ಲಿ ಅವರ ಕೈವಾಡ ಇದೆ.
ಹೌದು, ಅದಕ್ಕೆ ಅವರು ಬರೀ ಒಬ್ಬ ನಟ ಅಲ್ಲ, ಸ್ಯಾಂಡಲ್ವುಡ್ನ one of the most influential personalities ಅಂತ ಹೇಳ್ಬೋದು.
ನಿಜ. ಒಟ್ನಲ್ಲಿ ಹೇಳೋದಾದ್ರೆ ಶಿವಮೊಗ್ಗದ ಒಬ್ಬ ಇಂಜಿನಿಯರಿಂಗ್ ಸ್ಟೂಡೆಂಟ್ ಆಗಿ ಶುರು ಮಾಡಿ ಇವತ್ತು ಇಂಡಿಯನ್ ಸಿನಿಮಾದ ಒಬ್ಬ ಮಲ್ಟಿ ಟ್ಯಾಲೆಂಟೆಡ್ ಫಿಗರ್ ಆಗಿ ನಿಂತಿದ್ದಾರೆ ಕಿಚ್ಚ ಸುದೀಪ್.
ರೀತಿ ಇದೆಲ್ಲ ನೋಡಿದ್ರೆ ಫ್ಯೂಚರ್ನಲ್ಲಿ ಬರೀ ಸಿನಿಮಾ ರಂಗಕ್ಕೆ ಸೀಮಿತವಾಗಿರದೆ ಪಬ್ಲಿಕ್ ಡಿಸ್ಕೋರ್ಸ್ನಲ್ಲೂ ಅವರ ಪಾತ್ರ ಏನಾದ್ರೂ ಇರುತ್ತಾ?
ಹ್ಮ್.
ಅದು ಯೋಚನೆ ಮಾಡಬೇಕಾದ ವಿಷಯ ಅನ್ಸುತ್ತೆ.